ಶ್ರೀ ಪಾರ್ಥಲಿಂಗೇಶ್ವರ ಸ್ವಾಮಿ ಕಾಳು ಹಬ್ಬ ಮಹೋತ್ಸವ ಇತ್ತೀಚೆಗೆ ಅದ್ಧೂರಿಯಾಗಿ ಸಂಪನ್ನಗೊಂಡಿದೆ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನ ಜಾವಗೊಂಡನಹಳ್ಳಿ ಹೋಬಳಿಯ ಕಾಟನಾಯಕನಹಳ್ಳಿ ಗ್ರಾಮದ ಗುಡಿಕಟ್ಟಿನ ಕಾಡುಗೊಲ್ಲರ ಸಮುದಾಯದ ಆರಾಧ್ಯ ದೈವ ಶ್ರೀ ಪಾರ್ಥಲಿಂಗೇಶ್ವರ ಕಾಳು ಹಬ್ಬ ದಿನಾಂಕ ಜನವರಿ 31ರಿಂದ ಫೆಬ್ರವರಿ 9ನೇ ತಾರೀಕಿನವರೆಗೆ ವಿಶೇಷವಾಗಿ ನಡೆದಿದೆ. ರಾಮದೇವರಿಗೆ 101 ಹೆಡೆ ಪೂಜೆ ಹಾಗೂ ವಿವಿಧ ಪೂಜೆ ಕೈಂಕರ್ಯಗಳು ನಡೆದಿದ್ದು, ಅಣ್ಣ ತಮ್ಮಂದಿರರು ಹಾಗೂ ಭಕ್ತರಿಂದ ಕಾಳಿನ ನೈವೇದ್ಯ ಪೂಜೆ ನಡೆದವು. ನಂತರ ಸ್ವಾಮಿಗೆ ಪಟ್ಟಾಭಿಷೇಕ ಮತ್ತು ದೇವಸ್ಥಾನದಲ್ಲಿ ಬೇಯಿಸಿದ ಕಾಳು ಭಕ್ತರಿಗೆ ವಿತರಿಸಲಾಗಿದೆ. ಇನ್ನು ಅಣ್ಣ ತಮ್ಮಂದಿರುಗಳು ಮತ್ತು ಭಕ್ತರಿಂದ ಅಕ್ಕಿ ಮೀಸಲು ಮತ್ತು ವೆಚ್ಚವನ್ನು ತೆಗೆದುಕೊಂಡಿದ್ದು, ಶ್ರೀ ರಾಮದೇವರ, ಪಾರ್ಥಲಿಂಗೇಶ್ವರ ಸ್ವಾಮಿ ಮತ್ತು ಹಳ್ಳಿಕರಿಯಮ್ಮ ದೇವರುಗಳಿಗೆ ವಿಶೇಷ ಪೂಜೆ, ದೇವಸ್ಥಾನ ದೀಪಾಲಂಕಾರದಿಂದ ಶೃಂಗರಿಸಲಾಗಿತ್ತು. ವಿಶೇಷವಾಗಿ ಹಾಗೂ ರಾತ್ರಿ ಹರಿಸೇವೆ ಪೂಜೆ ಹಾಗೂ ದೇವರ ಉತ್ಸವ ಕಾರ್ಯಕ್ರಮ ಸಡಗರ ಸಂಭ್ರಮದಿಂದ ಜರುಗಿತು. ಕಾಳು ಹಬ್ಬದ ವಿಶೇಷವಾಗಿ ತಂಬಿಟ್ಟು ತಯಾರು ಮಾಡಿ ಆರತಿ ಬೆಳಗುವುದು ಇಲ್ಲಿನ ವಿಶೇಷವಾಗಿರುತ್ತದೆ. ಅಕ್ಕಿ ಹಿಟ್ಟು ಯಂತ್ರಗಳ ಸಹಾಯ ಇಲ್ಲದೆ ಬೀಸುವ ಕಲ್ಲುಗಳಿಂದ ಹಿಟ್ಟು ತಯಾರು ಮಾಡಿಕೊಳ್ತಾರೆ. ಸಾಕಷ್ಟು ಯಂತ್ರಗಳು ಬಂದರೂ ಈ ಗ್ರಾಮದಲ್ಲಿ ಮಾತ್ರ ಅಕ್ಕಿ ಹಿಟ್ಟನ್ನು ಬೀಸುವ ಕಲ್ಲುಗಳಿಂದ ಬೀಸುತ್ತಾರೆ. ಅನಾದಿ ಕಾಲದಿಂದಲೂ ನಡೆದು ಬಂದ ಪದ್ಧತಿಯಂತೆ ಭಕ್ತರು ಬೆಳಗ್ಗೆ ಮುಡಿ ಸ್ನಾನ ಮುಗಿಸಿ ಊಟ ಸೇವಿಸಿದ ಬೀಸುವ ಕಲ್ಲುಗಳನ್ನು ತೊಳೆದು ಪೂಜೆ ಮಾಡಿ ದೇವಸ್ಥಾನದ ಉಗ್ರಾಣದಲ್ಲಿ ಬೀಸುವ ಕಲ್ಲಿಂದ ಅಕ್ಕಿ ಬೀಸುತ್ತಾರೆ. ಅಕ್ಕಿ ಬೀಸುವಾಗ ಮಾತನಾಡಬಾರದು ಎನ್ನುವ ಉದ್ದೇಶದಿಂದ ಮತ್ತು ಪದ್ಧತಿಯಂತೆ ಬಾಯಿಗೆ ಬಟ್ಟೆ ಕಟ್ಟಿಕೊಂಡು ಅಕ್ಕಿ ಬೀಸುವುದು ವಿಶೇಷವಾಗಿದೆ. ನಂತರ ಬೀಸಿದ ಅಕ್ಕಿಯ ಗಂಟನ್ನು ಹೊತ್ತುಕೊಂಡು ದೇವರ ಪಲ್ಲಕ್ಕಿಯ ಜೊತೆ ಬರಿಗಾಲಿನಲ್ಲಿ ಸಿರಾ ತಾಲೂಕಿನ ದಂಡಿಕೆರೆ ಗ್ರಾಮದ ವೀರ ದಂಡಣ್ಣನ ದೇವರ ಸನ್ನಿಧಿಗೆ ತೆರಳುತ್ತಾರೆ. ಇಲ್ಲಿಗೆ ಬರುವ ಭಕ್ತರು ಟ್ರ್ಯಾಕ್ಟರ್, ಟಾಟಾ ಏಸು ಕಾರುಗಳಲ್ಲಿ ಭಕ್ತರು ಬಂದು ಸೇರುತ್ತಾರೆ. ನಂತರ ದೇವಸ್ಥಾನದ ಸಮೀಪ ಇರುವ ಸುವರ್ಣಮುಖಿಯಲ್ಲಿ ಸ್ನಾನ ಮಾಡಿ ದೇವಸ್ಥಾನದಲ್ಲಿ ಅಕ್ಕಿ ಹಿಟ್ಟನ್ನು ಪಡಿಹಾರತಿ ಮಾಡ್ತಾರೆ. ನಂತರ ವೀರದಂಡಣ್ಣ ಹಾಗೂ ಪಾತಣ್ಣಗೆ ದೇವರಿಗೆ ವಿಶೇಷ ಪೂಜೆ ಮುಗಿಸಿ ನಿಂಗಣ್ಣನ ದೇವಸ್ಥಾನದ ಹತ್ತಿರ ಭಕ್ತರೆಲ್ಲ ತೆರಳಿ ದೇವಸ್ಥಾನದಲ್ಲಿ ಹುಂಡೆ ಮಂಡೆ ಮುಗಿಸಿ ದೇವರಿಗೆ ಆರತಿ ಬೆಳಗಿ ಕಟ್ಟಿಕೊಂಡ ಬುತ್ತಿಯನ್ನು ಸ್ವೀಕರಿಸಿ ನಂತರ ಭಕ್ತರು ಕಾಟನಾಯಕನಹಳ್ಳಿಗೆ ಹಿಂದಿರುಗುತ್ತಾರೆ. ನಂತರ ಕುದುರೆ ಅರೆ ಸೇವೆಯಲ್ಲಿ ಭಾಗಿಯಾಗಿ ಪ್ರಸಾದ ಪಡೆದು ಹಬ್ಬಕ್ಕೆ ಬಂದಂತಹ ಭಕ್ತರು ತಮ್ಮ ತಮ್ಮ ಗ್ರಾಮಗಳಿಗೆ ತೆರಳುತ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಈ ಹಬ್ಬ ಅದ್ಧೂರಿಯಾಗಿ ಜರುಗಿದೆ.
ಯಾವ ರೀತಿ ಮಾಡ್ತೀರಾ, ಏನೇನು ಮಾಡ್ತೀರಾ ಮತ್ತೆ ಇದು ಎಷ್ಟನೇ ದಿನ?
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಕಾಳಹಬ್ಬ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಫೆಬ್ರವರಿ ಇಲ್ಲ ಮಾರ್ಚ್ ತಿಂಗಳಲ್ಲಿ ಬರುತ್ತೆ ಈ ಹಬ್ಬ. ಪೌರ್ಣಮಿ ದಿನ ಕಾಳಾಕ್ತೀವಿ. ಪೌರ್ಣಮಿ ಅಂದರೆ ಅದು ಅಶ್ಲೇಷ ನಕ್ಷತ್ರ ಅಂತ ಬರುತ್ತೆ. ಒಂದಿನ ಪೌರ್ಣಮಿ ದಿನ ಬರುತ್ತೆ, ಒಂದೊಂದು ವರ್ಷ ಪೌರ್ಣಮಿ ದಿನ ಮುಂಚೆ ಇಲ್ಲ ಈಚೆ ಬರುತ್ತೆ. ಆಶ್ಲೇಷ ನಕ್ಷತ್ರದಿಂದ ಕಾಳಾಕಿ ಅಲ್ಲಿಂದ 5 ದಿವಸಕ್ಕೆ ಎಲ್ಲ ಅಣ್ತಮ್ಮಗಳು, ಇಡಕಟ್ಟಿ ಸೇರಿದ ಎಲ್ಲ ಅಣ್ತಮ್ಮಗಳು ಸೇರಿ ಅಕ್ಕಿ ಎಳೆ ಕಾರ್ಯಕ್ರಮ, ಖರ್ಚು ವೆಚ್ಚ ಇರುತ್ತೆ. ಅದನ್ನು ಅಲ್ಲಿ ಕಾಟ್ನಾಕಣಿನಲ್ಲಿ ಮಾಡ್ತೀವಿ. ಖರ್ಚು ವೆಚ್ಚ ಅಕ್ಕಿ ಎಳೆದಾದ್ಮೇಲೆ ಇನ್ನೊಂದು ದಿವಸದಾಗ ಹರಿಸೇವೆ ಇರುತ್ತೆ. ಹರಿಸೇವೆ ಮತ್ತು ದೇವ್ರದ್ದು ಮದಾಸೆ ಇರುತ್ತೆ, ದೇವ್ರದ್ದು ಉತ್ಸವ ಇರುತ್ತೆ. ಆಮೇಲೆ ಇನ್ನೊಂದು ದಿವಸ ಹುಸಿ ಬಿಟ್ಟು ಇಲ್ಲಿ ದಂಡಣ್ಣ ಗುಡಿಗೆ ಅಕ್ಕಿ ಬೀಸೋ ಕಾರ್ಯಕ್ರಮ. ಎಲ್ಲ ಹೆಣ್ಮಕ್ಳು ಎಲ್ಲಾದರೂ ಅಕ್ಕಿ ಬೀಸಿದ್ರೆ ನಡ್ಕೊಂತ ಬರ್ತಾರೆ, ಅಥವಾ ಇಲ್ಲಿಗೆ ಬಂದು ಕೆಲವರು ಈಗ ನಡ್ಕೊಂಡು ಬರೋಕ್ಕಾಗಲ್ಲ ಅಂತೇಳಿ ಇಲ್ಲೇ ಬಂದು ಅಕ್ಕಿ ಬೀಸಿ, ಇಲ್ಲೇ ಅಕ್ಕಿ ಇಟ್ಟೋಗಿ ಇವತ್ತೆಲ್ಲ ಆರತಿ ಮಾಡಿ ಎಲ್ಲರೂ ಪ್ರತಿಯೊಬ್ಬರು ಅಣ್ಣ ತಮ್ಮಗಳು, ನೆಂಟರಿಷ್ಟರು ಎಲ್ಲರೂ ಇಲ್ಲಿ ಆರತಿ ಮಾಡಿ ಈ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾರೆ. ಆರತಿ ಆದ್ಮೇಲೆ ಬುತ್ತಿ ಊಟ ತರ್ತಾರೆ. ಆಮೇಲೆ ಕೆಲವರು ಭಕ್ತಾದಿಗಳು ಈಗ 4-5 ವರ್ಷದಿಂದ ಇಲ್ಲೇ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಬೇರೆ ಬಂದವರಿಗೆ ತೊಂದರೆ ಆಗುತ್ತೆ ಅಂತೇಳಿ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಹಾಗಾಗಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ಇವತ್ತು ಕೊನೆ.